ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮುಗಿದ ಅಧ್ಯಾಯ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅಲ್ಲದೆ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆ ಮೂಲಕ ನಾಯಕತ್ವ ಬದಲಾವಣೆ ಬದಲು ಸಂಪುಟ ಪುನಾರಚನೆ ಆಗಬಹುದು ಅಂತ ಕೂಡ ಒಂದು ಸಣ್ಣ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಅತ್ತ ಮಾಜಿ ಸಚಿವ KN Rajanna ಕೂಡ ಸಂಪುಟ ಪುನರಚನೆ ಬಗ್ಗೆ ವರಿಷ್ಠರೊಟ್ಟಿಗೆ ಸಿಎಂ ಚರ್ಚೆ ಮಾಡಿದ್ದಾರೆ, ಪುನರಚನೆಗೆ ಸಮ್ಮತಿ ಪಡೆದು ಬರ್ತಾರೆ ಅಂತ ಹೇಳಿದರು.
ಅದ್ರ ಬಗ್ಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ರೆ ಅದು ನನಗೆ ಮಾಹಿತಿ ಇಲ್ಲ.
ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವ್ರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗೂ ಅಂತಕ್ಕಂಥದ್ದು ಇತ್ತು ನನಗೆ ಮಾಹಿತಿ. ಅದು ಏನ್ ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ, ಅವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋಗಿದ್ದಾರೆ. ಹೋದಾಗ ಮುಕ್ಕಾಲ್ ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಗದೆ ಇದ್ರು ಒಂದೇ.
ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮುಗಿದ ಅಧ್ಯಾಯ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅಲ್ಲದೆ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆ ಮೂಲಕ ನಾಯಕತ್ವ ಬದಲಾವಣೆ ಬದಲು ಸಂಪುಟ ಪುನಾರಚನೆ ಆಗಬಹುದು ಅಂತ ಕೂಡ ಒಂದು ಸಣ್ಣ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಅತ್ತ ಮಾಜಿ ಸಚಿವ KN Rajanna ಕೂಡ ಸಂಪುಟ ಪುನರಚನೆ ಬಗ್ಗೆ ವರಿಷ್ಠರೊಟ್ಟಿಗೆ ಸಿಎಂ ಚರ್ಚೆ ಮಾಡಿದ್ದಾರೆ, ಪುನರಚನೆಗೆ ಸಮ್ಮತಿ ಪಡೆದು ಬರ್ತಾರೆ ಅಂತ ಹೇಳಿದರು.
ಅದ್ರ ಬಗ್ಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ರೆ ಅದು ನನಗೆ ಮಾಹಿತಿ ಇಲ್ಲ.
ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವ್ರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗೂ ಅಂತಕ್ಕಂಥದ್ದು ಇತ್ತು ನನಗೆ ಮಾಹಿತಿ. ಅದು ಏನ್ ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ, ಅವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋಗಿದ್ದಾರೆ. ಹೋದಾಗ ಮುಕ್ಕಾಲ್ ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಗದೆ ಇದ್ರು ಒಂದೇ.
ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮುಗಿದ ಅಧ್ಯಾಯ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅಲ್ಲದೆ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆ ಮೂಲಕ ನಾಯಕತ್ವ ಬದಲಾವಣೆ ಬದಲು ಸಂಪುಟ ಪುನಾರಚನೆ ಆಗಬಹುದು ಅಂತ ಕೂಡ ಒಂದು ಸಣ್ಣ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಅತ್ತ ಮಾಜಿ ಸಚಿವ KN Rajanna ಕೂಡ ಸಂಪುಟ ಪುನರಚನೆ ಬಗ್ಗೆ ವರಿಷ್ಠರೊಟ್ಟಿಗೆ ಸಿಎಂ ಚರ್ಚೆ ಮಾಡಿದ್ದಾರೆ, ಪುನರಚನೆಗೆ ಸಮ್ಮತಿ ಪಡೆದು ಬರ್ತಾರೆ ಅಂತ ಹೇಳಿದರು.
ಅದರ ಬಗ್ಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದೀರಿ, ಅದು ನನಗೆ ಮಾಹಿತಿ ಇಲ್ಲ.
ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವ್ರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗುನೆ ಅಂತಕ್ಕಂಥದ್ದು ಇತ್ತು ನನಗೆ ಮಾಹಿತಿ. ಅದು ಏನ್ ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ. ಅವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋಗಿದ್ದಾರೆ. ಹೋದಾಗ ಮುಕ್ಕಾಲ್ ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಗದೆ ಇದ್ರು ಒಂದೇ.
ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮುಗಿದ ಅಧ್ಯಾಯ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅಲ್ಲದೆ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆ ಮೂಲಕ ನಾಯಕತ್ವ ಬದಲಾವಣೆ ಬದಲು ಸಂಪುಟ ಪುನಾರಚನೆ ಆಗಬಹುದು ಅಂತ ಕೂಡ ಒಂದು ಸಣ್ಣ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಅತ್ತ ಮಾಜಿ ಸಚಿವ KN Rajanna ಕೂಡ ಸಂಪುಟ ಪುನರಚನೆ ಬಗ್ಗೆ ವರಿಷ್ಠರೊಟ್ಟಿಗೆ ಸಿಎಂ ಚರ್ಚೆ ಮಾಡಿದ್ದಾರೆ, ಪುನರಚನೆಗೆ ಸಮ್ಮತಿ ಪಡೆದು ಬರ್ತಾರೆ ಅಂತ ಹೇಳಿದರು.
ಅದರ ಬಗ್ಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದೀರಿ, ಅದು ನನಗೆ ಮಾಹಿತಿ ಇಲ್ಲ.
ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವ್ರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗುನೆ ಅಂತಕ್ಕಂಥದ್ದು ಇತ್ತು ನನಗೆ ಮಾಹಿತಿ. ಅದು ಏನ್ ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ. ಅವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋಗಿದ್ದಾರೆ. ಹೋದಾಗ ಮುಕ್ಕಾಲ್ ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಗದೆ ಇದ್ರು ಒಂದೇ.
ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮುಗಿದ ಅಧ್ಯಾಯ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅಲ್ಲದೆ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆ ಮೂಲಕ ನಾಯಕತ್ವ ಬದಲಾವಣೆ ಬದಲು ಸಂಪುಟ ಪುನಾರಚನೆ ಆಗಬಹುದು ಅಂತ ಕೂಡ ಒಂದು ಸಣ್ಣ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಅತ್ತ ಮಾಜಿ ಸಚಿವ KN Rajanna ಕೂಡ ಸಂಪುಟ ಪುನರಚನೆ ಬಗ್ಗೆ ವರಿಷ್ಠರೊಟ್ಟಿಗೆ ಸಿಎಂ ಚರ್ಚೆ ಮಾಡಿದ್ದಾರೆ, ಪುನರಚನೆಗೆ ಸಮ್ಮತಿ ಪಡೆದು ಬರ್ತಾರೆ ಅಂತ ಹೇಳಿದರು.
ಅದರ ಬಗ್ಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದೀರಿ, ಅದು ನನಗೆ ಮಾಹಿತಿ ಇಲ್ಲ.
ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವ್ರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗುನೆ ಅಂತಕ್ಕಂಥದ್ದು ಇತ್ತು ನನಗೆ ಮಾಹಿತಿ. ಅದು ಏನ್ ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ. ಅವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋಗಿದ್ದಾರೆ. ಹೋದಾಗ ಮುಕ್ಕಾಲ್ ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಗದೆ ಇದ್ರು ಒಂದೇ.
ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮುಗಿದ ಅಧ್ಯಾಯ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅಲ್ಲದೆ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆ ಮೂಲಕ ನಾಯಕತ್ವ ಬದಲಾವಣೆ ಬದಲು ಸಂಪುಟ ಪುನಾರಚನೆ ಆಗಬಹುದು ಅಂತ ಕೂಡ ಒಂದು ಸಣ್ಣ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಅತ್ತ ಮಾಜಿ ಸಚಿವ KN Rajanna ಕೂಡ ಸಂಪುಟ ಪುನರ್ರಚನೆ ಬಗ್ಗೆ ವರಿಷ್ಠರೊಟ್ಟಿಗೆ ಸಿಎಂ ಚರ್ಚೆ ಮಾಡಿದ್ದಾರೆ, ಪುನರ್ರಚನೆಗೆ ಸಮ್ಮತಿ ಪಡೆದು ಬರ್ತಾರೆ ಅಂತ ಹೇಳಿದರು.
ಅದರ ಬಗ್ಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದೀರಿ, ಅದು ನನಗೆ ಮಾಹಿತಿ ಇಲ್ಲ.
ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವ್ರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗುನೆ ಅಂತಕ್ಕಂಥದ್ದು ಇತ್ತು ನನಗೆ ಮಾಹಿತಿ. ಅದು ಏನ್ ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ, ಅವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋಗಿದ್ದಾರೆ. ಹೋದಾಗ ಮುಕ್ಕಾಲ್ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಕ್ಕದೆ ಇದ್ರು ಒಂದೇ.
ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮುಗಿದ ಅಧ್ಯಾಯ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅಲ್ಲದೆ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಆ ಮೂಲಕ ನಾಯಕತ್ವ ಬದಲಾವಣೆ ಬದಲು ಸಂಪುಟ ಪುನಾರಚನೆ ಆಗಬಹುದು ಅಂತ ಕೂಡ ಒಂದು ಸಣ್ಣ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಅತ್ತ ಮಾಜಿ ಸಚಿವ KN Rajanna ಕೂಡ ಸಂಪುಟ ಪುನರ್ರಚನೆ ಬಗ್ಗೆ ವರಿಷ್ಠರೊಟ್ಟಿಗೆ ಸಿಎಂ ಚರ್ಚೆ ಮಾಡಿದ್ದಾರೆ, ಪುನರ್ರಚನೆಗೆ ಸಮ್ಮತಿ ಪಡೆದು ಬರ್ತಾರೆ ಅಂತ ಹೇಳಿದರು.
ಅದರ ಬಗ್ಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದೀರಿ, ಅದು ನನಗೆ ಮಾಹಿತಿ ಇಲ್ಲ.
ಗೊತ್ತಾಯ್ತಾ? ಮೊದಲಿದ್ದಿದ್ದು ಅವ್ರು ಹೋಗೋದಿಲ್ಲ, ಅವ್ರಿಗೆ ಇನ್ವಿಟೇಷನ್ ಇಲ್ಲ ಇಬ್ಬರಿಗುನೆ ಅಂತಕ್ಕಂಥದ್ದು ಇತ್ತು ನನಗೆ ಮಾಹಿತಿ. ಅದು ಏನ್ ಡೆಲ್ಲಿಯಿಂದ ಅವರು ಅವರಿಗೆ ಬುಲಾವ್ ಮಾಡಿದ್ದಾರೆ, ಅವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋಗಿದ್ದಾರೆ. ಹೋದಾಗ ಮುಕ್ಕಾಲ್ಪಾಲು ಅವರು ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮತ್ತೇನಾದರೂ ಸ್ಥಾನ ಸಿಗುತ್ತೆ ಸರ್?
ನನಗ ಸಿಕ್ಕರು ಒಂದೇ, ಸಿಕ್ಕದೆ ಇದ್ರು ಒಂದೇ.